ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಚಾರ ಹಲ್ದಿಘಾಟಿ ಯುದ್ಧ, ಮೊಘಲ್ ಸಾಮ್ರಾಜ್ಯವೊಂದಕ್ಕೆ ಸವಾಲಾದ ಶೌರ್ಯದ ಕಥೆ. ಒಂದು ಪ್ರಶ್ನೆ ಕೇಳ್ತೇನೆ. ಅತ್ಯಂತ ಶಕ್ತಿಶಾಲಿ ಮೊಘಲ್ ಸಾಮ್ರಾಟನ ಮುಂದೆ ಒಬ್ಬ ಸಣ್ಣ ಪ್ರಾಂತ್ಯದ ರಾಜ ನಿಂತರೆ ಹೇಗೆ? ಆ ರಾಜ ನಿಂತಿದ್ದಾದ್ರೂ ಏಕೆ ಅಂತೀರಾ? ರಾಜ್ಯದ ಆಸೆಗಾಗಿ ಅಲ್ಲ, ಸಂಪತ್ತಿಗಾಗಿ ಅಲ್ಲ, ಸ್ವಾಭಿಮಾನ ಮತ್ತು ಸ್ವಾತಂತ್ರ್ಯಕ್ಕಾಗಿ. ಇದು ಕೇವಲ ಯುದ್ಧವಲ್ಲ, ಶೌರ್ಯ, ಸ್ವಾತಂತ್ರ್ಯ, ಸ್ವಾಭಿಮಾನದ ಉಳಿವಿಗಾಗಿ ನಡೆದ ಯುದ್ಧ. ಅದೇ ಹಲ್ದಿಘಾಟಿಯ ಮಹಾಗಾಥೆ, ನಮ್ಮೆಲ್ಲರ ಯಶೋಗಾಥೆ. ಈ ಮಹಾಕಥೆಯ ಆರಂಭ ಹೀಗಾಗುತ್ತದೆ. ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತಾರರಲ್ಲಿ ಭಾರತದ ಬಹುಭಾಗ ಮೊಘಲ್ ಸಾಮ್ರಾಜ್ಯದ ಸಾಮ್ರಾಟ್ ಅಕ್ಬರ್ನ ಅಧೀನದಲ್ಲಿತ್ತು. ಅನೇಕ ರಾಜರು ಅಕ್ಬರ್ನ ಆಧಿಪತ್ಯವನ್ನು ಒಪ್ಪಿಕೊಂಡಿದ್ದರು. ಆದರೆ ಮೇವಾರ್ ಮಾತ್ರ ತಲೆಬಾಗಲಿಲ್ಲ. ಮೇವಾರ್ನ ರಾಜ ಮಹಾರಾಣಾ ಪ್ರತಾಪ್ ಸಿಂಗ್ ಎಪ್ಪತ್ತು ಕಿಲೋಗ್ರಾಂಗಿಂತ ಹೆಚ್ಚು ತೂಕದ ಕವಚ ಧರಿಸಿ ತಮ್ಮ ನಿಷ್ಠಾವಂತ ಕುದುರೆ ಚೇತಕ್ ಮೇಲೇರಿ ಒಂದು ಮಹಾನ್ ಕನಸು ಮಾತ್ರ ಹೊಂದಿದ್ದರು, ಅದೇ ಸ್ವಾತಂತ್ರ್ಯ. ಅತ್ತ ಕಡೆ ಅಕ್ಬರ್ಗೆ ಸಾಮ್ರಾಜ್ಯದ ಏಕತೆ ಬೇಕಿತ್ತು. ಆದ್ರೆ ಮಹಾರಾಣಾ ಪ್ರತಾಪ್ಗೆ ಗೌರವದೊಂದಿಗೆ ತನ್ನ ಸಾಮ್ರಾಜ್ಯದ ಸ್ವಾತಂತ್ರ್ಯ ಬೇಕಿತ್ತು. ಈ ಮಧ್ಯೆ ಮೊಘಲರ ಜೊತೆಗಿನ ಸಮಾಲೋಚನೆ ವಿಫಲವಾಯಿತು. ಯುದ್ಧ ಅನಿವಾರ್ಯವಾಯಿತು. ಈ ಯುದ್ಧ ನಡೆದ ಸಮಯವೇ ಒಂದು ರಣರೋಚಕ. ಹಲ್ದಿಘಾಟಿ ಯುದ್ಧ. ಈ ಯುದ್ಧ ನಡೆದ ಸ್ಥಳ ಹಳದಿ ಮಣ್ಣಿನಿಂದ ಪ್ರಸಿದ್ಧವಾದ ಹಲ್ದಿಘಾಟಿ ಯುದ್ಧಭೂಮಿ. ಒಂದು ಕಡೆ ಮಾನ್ಸಿಂಗ್ ನೇತೃತ್ವದ ಅಕ್ಬರ್ನ ಮಹಾಸೇನೆ, ಸಾವಿರಾರು ಯೋಧರು, ಆನೆಗಳು, ಶಸ್ತ್ರಾಸ್ತ್ರಗಳು. ಇನ್ನೊಂದು ಕಡೆ ಕಡಿಮೆ ಸಂಖ್ಯೆಯ ಸೇನೆ ಇದ್ದರೂ ಅತಿದೊಡ್ಡ ಧೈರ್ಯ ಮತ್ತು ಬಲಿದಾನ ಹೊಂದಿದ್ದ ಮಹಾರಾಣಾ ಪ್ರತಾಪ್. ಯುದ್ಧ ಆರಂಭವಾಯಿತು. ಪ್ರತಾಪ್ ಸಿಂಹದಂತೆ ದಾಳಿ ನಡೆಸಿದ್ರು. ಚೇತಕ್ ಶತ್ರು ಸಾಲುಗಳನ್ನು ಜಿಗಿದು ದಾಟಿತು. ಕತ್ತಿಗಳು ಮುಖಾಮುಖಿಯಾದವು. ಧೂಳು ಆಕಾಶ ಮುಟ್ಟಿತು. ಸಂಖ್ಯೆಯಲ್ಲಿ ಕಡಿಮೆ ಇದ್ದರೂ ಪ್ರತಾಪ್ ಅಪ್ರತಿಮ ಶೌರ್ಯ ತೋರಿದ್ರು. ಇದೇ ಸಮಯದಲ್ಲಿ ಪ್ರಸಿದ್ಧ ಕುದುರೆ ಚೇತಕ್ ಕಾಲು ಗಾಯಗೊಂಡರೂ ಎಂಬತ್ತು ಅಡಿಗಳ ಕಾಲುವೆ ಜಿಗಿದು ಹಾರಿ ತನ್ನ ಯಜಮಾನರನ್ನು ರಕ್ಷಿಸಿ ತನ್ನ ಜೀವ ತ್ಯಾಗ ಮಾಡಿತು. ಈ ಯುದ್ಧದ ನಂತರ ಸೈನಿಕವಾಗಿ ಮೊಘಲರು ಜಯಘೋಷಿಸಿದ್ದರು. ಆದ್ರೆ ಮಹಾರಾಣರವರನ್ನು ಬಂಧಿಸಲಿಲ್ಲ. ಆ ಸಮಯಕ್ಕೆ ಮಹಾರಾಣರವರು ಕೆಲಕಾಲ ಕಣ್ಮರೆಯಾಗಿ ಅರಣ್ಯಗಳಲ್ಲಿ ಜೀವನ ನಡೆಸಿದ್ರು. ಹುಲ್ಲಿನ ರೊಟ್ಟಿ ತಿಂದರು, ಕಷ್ಟದ ಜೀವನ ನಡೆಸಿದ್ದರು. ಆದ್ರೆ ಅಕ್ಬರ್ನ ಅಧಿಪತ್ಯವನ್ನು ಒಪ್ಪಲಿಲ್ಲ. ಕೆಲ ವರ್ಷಗಳ ನಂತರ ರಾಣಾ ಪ್ರತಾಪ್ ತಮ್ಮ ಮೇವಾರ್ನ ಬಹುಭಾಗವನ್ನು ಮರುಪಡೆದರು. ಹೋರಾಟಕ್ಕೆ ಸಿದ್ಧರಾದರು. ಆದ್ರೆ ಶಕ್ತಿಯಿಂದಲ್ಲ, ದೃಢ ಸಂಕಲ್ಪದಿಂದ. ಕೊನೆಗೂ ಪುನಃ ಹೋರಾಟ ನಡೆಸಿದ್ರು. ಆದ್ರೆ ಜಯ ಸಿಗದೆ ವೀರಮರಣ ಹೊಂದಿದ್ರು. ಇದರಿಂದ ಇಡೀ ಭಾರತಕ್ಕೆ ಇದರ ಮಹಾನ್ ಸಂದೇಶವೇನೆಂದರೆ, ಹಲ್ದಿಘಾಟಿ ಯುದ್ಧ ನಮಗೊಂದು ಪಾಠ ಕಲಿಸುತ್ತದೆ. ಭಾರತದ ಶಕ್ತಿ ಗೆಲುವಿನಲ್ಲಿ ಮಾತ್ರವಲ್ಲ, ಪ್ರತಿರೋಧದಲ್ಲೂ ಇದೆ. ಮಹಾರಾಣಾ ಪ್ರತಾಪ್ ಯುದ್ಧವನ್ನು ಗೆಲ್ಲಲಿಲ್ಲ, ಆದ್ರೆ ಇತಿಹಾಸದಲ್ಲೇ ಉತ್ತಮ ಸ್ಥಾನ ಪಡೆದರು. ಜೊತೆಗೆ ಉತ್ತಮ ಗೌರವವನ್ನು ಸಂಪಾದಿಸಿದ್ರು, ಹಾಗೆಯೇ ಜನರ ಹೃದಯಗಳನ್ನು ಗೆದ್ದರು. ಇಂದಿನ ಭಾರತ ಇತಿಹಾಸದಲ್ಲಿ ತುಂಬಾ ಎತ್ತರವಾಗಿ ನಿಲ್ಲುವುದಕ್ಕೆ ಕಾರಣ ನಮ್ಮ ಇತಿಹಾಸದ ಧೈರ್ಯ, ತ್ಯಾಗ ಮತ್ತು ಸ್ವಾತಂತ್ರ್ಯ ಪ್ರೀತಿ. ಹಲ್ದಿಘಾಟಿ ಕೇವಲ ಯುದ್ಧವಲ್ಲ, ಅದು ಭಾರತದ ಸ್ವಾಭಿಮಾನದ ಆತ್ಮದ ಗರ್ಜನೆ. ಧನ್ಯವಾದಗಳು.